Audio Jungle.
ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ
ಮನೆ ಮನೆ ತಗೊಂಬ ಫೋಟೋ.
ರೋಸ್
ಬೇಕು. ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ.
ಮಳೆ ಬರತ್ತದ. ಸ್ವಲ್ಪ ಸೈಡ್ ಹೋಗ್ರಿ.
ಈಗ ಈ ಸಭೆಯನ್ನ ಉದ್ದೇಶಿಸಿ ಲಂಚ ಕುಳಿತನ ಮಾಡುತ್ತಿರತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಎಚ್ ಡಿ ದೇವೇಗೌಡರಿಗೆ, ಎಚ್ ಡಿ ದೇವೇಗೌಡರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಬೆಂಬಲ ಬೆಲೆ ನೀಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಅದಕ್ಕೆ ಅವರು ಕೂಡಲೇ ಸರ್ಕಾರ ಅವ್ರನ್ನ ವಜಾ ಮಾಡಬೇಕು, ಸರ್ಕಾರ ಇಲ್ಲಿಂದ ಹೊರಡಬೇಕು ಅನ್ನುವಂಥ ಮನವಿಯನ್ನು ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಕೊಡ್ಲಿಕ್ಕೆ ಇವತ್ತು ನಾವು ಹೋರಾಟದೊಂದಿಗೆ ಇಲ್ಲಿಗೆ ಡಿ ಸಿ ಆಫೀಸಿಗೆ ಬಂದಿದ್ದೀವಿ. ಅದಕ್ಕೆ ತಮ್ಮ ಮುಖಾಂತರ ಇವತ್ತು ರಾಜ್ಯಪಾಲರಿಗೆ ನಾವು ಮನವಿ ಮಾಡ್ಲಿಕ್ಕತ್ತೀವಿ, ದಯವಿಟ್ಟು ಈ ಸರ್ಕಾರ ವಜಾ ಮಾಡಿ. ಇಂಥ ಭ್ರಷ್ಟ ಸರ್ಕಾರ ನಾವು ಎಂದೂ ಕಂಡಿಲ್ಲ. ಅದಕ್ಕೆ ಶೀಘ್ರದಲ್ಲಿ ಈ ಸರ್ಕಾರ ವಜಾ.
ಗಳಾದ ರಸ್ತೆ, ಸೇತುವೆ, ಕೆರೆ ಕಟ್ಟೆಗಳ ಪುನಶ್ಚೇತನ, ಚರಂಡಿ ವ್ಯವಸ್ಥೆ ಮಾಡಲು ಚರಂಡಿ ವ್ಯವಸ್ಥೆ ಮಾಡಲು ಸರ್ಕಾರದ ಅನುದಾನ ನೀಡುತ್ತಿಲ್ಲ ಎಂದು ಎಂಬುದನ್ನು ಮಾಧ್ಯಮಗಳಲ್ಲಿ ಹೇಳಿದ್ದಾರೆ. ಆದ ಕಾರಣ ತಾವು ಸರ್ಕಾರಕ್ಕೆ ಅನುದಾನ ನೀಡಲು ಆದೇಶಿಸಬೇಕು. ಅದೇ ರೀತಿ ರಾಜ್ಯದ ರೈತರು ಬೆಳೆದ ಮಾವು, ಹಣ್ಣು ಹಂಪಲು, ಧಾನ್ಯ ದವಸಗಳು ಹಾಗೂ ಹೂವು ತರಕಾರಿಗಳಿಗೆ ಸಮರ್ಪಕವಾದ ಬೆಂಬಲ ಬೆಲೆ ಘೋಷಿಸುವಂತೆ ಸರ್ಕಾರಕ್ಕೆ ಆದೇಶಿಸಬೇಕು ಆದೇಶಿಸಬೇಕು. ರಾಜ್ಯದ ಸಮರ್ಪಕ ಅಭಿವೃದ್ಧಿಗೆ ದಯಾಳುಗಳಾದ ತಾವು ಧಾವಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಜೆಡಿಎಸ್ ಜಿಲ್ಲಾ ಘಟಕದ ವತಿಯಿಂದ ಮನವಿ ಮಾಡುತ್ತೇವೆ.
ಬರೀ ಕೊಡ್ರಿ. ಈ ಕಡೆ ಈ ಕಡೆ ಬರ್ರಿ.
ಬರ್ರಿ, ಬೇಡಿ ಬರ್ರಿ.
ಸ್ವಲ್ಪ ಒಳಗೆ ಬರ್ರಿ, ಒಳಗೆ ಒಳಗೆ ಬರ್ರಿ.
ನೀವೇ ಒಂದು ಆಪ್ಷನ್ ಸರ್ ನೋಡ್ರಿ, ಕರೆಕ್ಟ್ ಮಳಿ ಬಂದೈತಿ.
ಓಕೆ, ಹಾಂ ಸರ್.
ಇಂದು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ರಾಜ್ಯದಲ್ಲಿ ನಡೆಯುತ್ತಿರುವಂಥ ಭ್ರಷ್ಟಾಚಾರ ಮಾಡುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆಯನ್ನು ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲು ರಾಜ್ಯಪಾಲರಿಗೂ ಹಾಗೂ ಮುಖ್ಯಮಂತ್ರಿಗಳಿಗೂ ಈ ಮನವಿ ಮುಖಾಂತರ ಹೇಳೋದಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯವರ ಸಂಪುಟದಲ್ಲಿ ಅವರ ರಾಜಕೀಯ ಕಾರ್ಯದರ್ಶಿಗಳಾದಂಥ ಬಿ ಆರ್ ಪಾಟೀಲ್ರು ಸರ್ಕಾರದಲ್ಲಿ ಭ್ರಷ್ಟಾಚಾರ ಇದ್ದದರ ಬಗ್ಗೆ ಅವರೇ ಖಚಿತಪಡಿಸಿದ್ದಾರೆ. ಸನ್ಮಾನ್ಯ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಭ್ರಷ್ಟಾಚಾರ ತಮ್ಮ ಅನುಯಾಯಿಗಳ ಮುಖಾಂತರ ತಾವು ನೇರವಾಗಿ ಇದರಲ್ಲಿ ಶಾಮೀಲಾಗಿದ್ದು ಬಡವರಿಗೆ ಹಂಚಿಕೆಯಾಗಲು ರಾಜ್ಯ ಸರ್ಕಾರ ಯೋಜನೆ ಮಾಡಿದೆ. ಆ ಯೋಜನೆಯಲ್ಲಿ ಭ್ರಷ್ಟಾಚಾರದಿಂದ ಇವರು ಮನಿ ತಗೋಬೇಕಂತಾರ, ಅವ ಕೊಡುವಂಥ ರೊಕ್ಕದೊಳಗ ಅವ್ರ ಮನಿ ಬರುವಂಥ ಪರಿಸ್ಥಿತಿ ಆಗಿದೆ.
ಬರ ಬ
ರೊಕ್ಕ ಕೊಟ್ಟೆ ಮನಿ ತಗೋಬೇಕಾಗ್ಯದ. ಇದಕ್ಕೇನು ಸರ್ಕಾರ ಏನು ಕೊಡ್ತಾ ಇಲ್ಲ ಅಂತ ಅನಿಸ್ತದೆ ನಮಗೆ. ಒಂದ್ ಕೈಲಿ ಕೊಡೋದು, ಒಂದ್ ಕೈಲಿ ಇಸ್ಕೊಳ್ಳೋದು. ಈಗ ಬಸ್ ಫ್ರೀ ಮಾಡಿದ್ರು, ಬಸ್ ಚಾರ್ಜ್ ಹೆಚ್ಚು ಮಾಡಿದ್ರು. ಬಸ್ಸಿನೊಳಗೆ ಕುಂಡಿರ್ಬೇಕಾದ್ರೆ ವಿನಾಯಿತಿ ಇದ್ದಂಥ ಮಹಿಳೆಯರು ಎಲ್ಲರೂ ಬಸ್ನಾಗ ಕುಂಡಿರ್ಲಾಕ್ತಾರೆ, ಅವ್ರಿಗೂ ಅವಕಾಶ ಕೊಟ್ಟದ್ದು ಒಳ್ಳೇದಾಗಿದೆ. ಆದ್ರೆ ಅವ್ರ ಆಧಾರ್ ಕಾರ್ಡ್ ಇಟ್ಕೊಂಡು ಅವ್ರು ಬಸ್ನಾಗ ಕುಂದಿರ್ತಾರ, ಟಿಕೆಟ್ ಕೊಟ್ಟವ್ ಬಸ್ಸಿನ ಟಪ್ಪದ ಮ್ಯಾಗ ಕುಂಡಿರ್ಲಾಕ್ತಾರ. ಅವ್ರಿಗೊಂದು ವ್ಯವಸ್ಥೆ ಮಾಡ್ಬೇಕಲ್ಲ. ಮಿನಿಮಮ್ ಒಂದು ಫಿಫ್ಟಿ ಪರ್ಸೆಂಟ್ ಎರಡು ಇಬ್ಬರಿಗೆ ಅನುಕೂಲ ಆಗುವಂಥ ಒಂದು ಸರ್ಕಾರ ಯೋಜನೆ ರೂಪಿಸಿತ್ತು ಅಂದ್ರೆ ಎಲ್ಲ ಬಡವರಿಗೆ, ಗಂಡಸರಿಗೆ, ಹೆಂಗಸರಿಗೆ ಎಲ್ಲರಿಗೆ ಅನುಕೂಲ ಆಗ್ತಾ ಇತ್ತು. ಈಗ ನೀವು ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ಕೊಡ್ಬೇಕಂತ ಹೇಳ್ಕಿಸ್ ಹೇಳೋದನ್ನ ನಿನ್ನೆ ಸನ್ಮಾನ್ಯ ಸಚಿವರಾದಂಥ ಜಾರಕಿಹೊಳಿ ಅವರು ಹೇಳಿದ್ರು. ತಿಂಗಳ ತಿಂಗಳ ಕೊಡ್ಬೇಕಂತ ಏನು ಕಾಯ್ದೆ ಏನಿಲ್ಲ, ಒಮ್ಮೆ ಬಂದ್ರು ಬರ್ಬೋದು, ಅದೇನು ಕಡ್ಡಾಯ ಅಲ್ಲ ಅನ್ನುವಂಥದ್ದು ಒಂದು ಅವ್ರು ತಮ್ಮ ಮಾತು ಹೇಳಿದ್ದು. ಇದನ್ನ ನಾನು ಖಂಡನೆ ಮಾಡ್ತೇನೆ. ಅಲ್ಲದೆ ವಸತಿ ಸಚಿವರು ಜಮೀರ್ ಅಹಮದ್ ಅವ್ರನ್ನ ತಕ್ಷಣ ವಜಾ ಮಾಡಿ ಅವ್ರ ಮೇಲೆ ಕ್ರಮ ತಗೊಂಡು ಅವ್ರ ಹಿಂದೆ ಏನೇನು ಹಗರಣ ಆಗಿದೆ ಅವ್ರನ್ನೆಲ್ಲ ಪರಿಶೀಲನೆ ಮಾಡಿ ನ್ಯಾಯ ಬಡವರಿಗೆ ನ್ಯಾಯ ಒದಗಿಸ್ಬೇಕಂತ ಹೇಳಿ ರಾಜ್ಯಪಾಲರಿಗೆ ನಾವು ಇದರ ಮಾ ಈ ಮುಖಾಂತರ ಮನವಿ ಮಾಡಿಕೊಂಡು, ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊದಲಿದ್ದಂಥ ಸಿದ್ದರಾಮಯ್ಯನವರು ಇಲ್ಲ, ಅವ್ರೇನು ಮೊದಲು ಆ ಧ್ವನಿ ಇತ್ತು, ಇವತ್ತು ಆ ಧ್ವನಿ ಅವರಲ್ಲಿಲ್ಲ.
ಹೆಸರು
ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ಪುನಃ ಮತ್ತೊಮ್ಮೆ ಆಡಳಿತದ ಬಗ್ಗೆ ತಾವು ಒಂದಷ್ಟು ಲಕ್ಷ್ಯ ಕೊಟ್ಟು ಸರ್ಕಾರ ತಮಗೆ ಏನು ಕೊಟ್ಟದ ಅಧಿಕಾರ ಅದನ್ನು ಸರಿಯಾಗಿ ಜನರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡಲಿ ಅಂತೇಳಿ ಈ ನಮ್ಮ ಹೋರಾಟದ ಮುಖಾಂತರ ಮುಖ್ಯಮಂತ್ರಿಗಳನ್ನ
ಹೆಸರು ಹೆಸರು ಹೇಳಿ ಸರ್.
ಎಸ್ ಪಿ ಪಾಟೀಲ್.
ನಾನು ಈ ಮಾಧ್ಯಮದ ಮೂಲಕ ಹೇಳಿ ಬಯಸುವುದೇನಂತಂದರೆ, ಈ ಒಂದು ರಾಜ್ಯದ ಭ್ರಷ್ಟ ಸರ್ಕಾರ, ಅದರಲ್ಲಿ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಈ ಬಡ ಜನರ ಒಂದು ಮನೆಯ ಮನೆಗಳು ಹಾಕುವುದರ ಜೊತೆಯಲ್ಲಿ ಅದರಲ್ಲಿಯೂ ಕೂಡ ಲೂಟಿ ಮಾಡ್ತಾ ಇರುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ಈ ಒಂದು ಇಂಥ ಒಂದು ಹೊಣೆ ಹೊತ್ತ ಸರ್ಕಾರದಲ್ಲಿ ಇಂಥ ಒಂದು ಸಚಿವರು ಇರುವುದು ನಮಗೆ ಬಹಳಷ್ಟು ಬೇಜಾರಾಗ್ತಾ ಇರುವಂಥ ವಿಷಯ. ಹಾಗಾಗಿ ಅವರು ಈ ಈಗಲೇ ಅವರು ಅವರು ರಾಜೀನಾಮೆ ಕೊಟ್ಟು ಮನೆಗೆ ಕೂಡಬೇಕಂತೇಳಿ ನಾ ಈ ನಿಮ್ಮ ಮಾಧ್ಯಮಗಳ ಮುಖಾಂತರ ಕೇಳಕ್ಕೆ ಬಯಸ್ತೀನಿ.
ಓಕೆ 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 ಹಾಂ ಸರ್, ಓಕೆ.
ಇವತ್ತಿನ ದಿವಸ
ಗರೆ ಜೇಕ್ ಜೇಕ್
ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ವಸತಿ ಸಚಿವರಾಗಿರ್ತಕ್ಕಂಥ ಜಮೀರ್ ಖಾನ್ ಅವರ ಒಂದು ಇಲಾಖೆಯಲ್ಲಿ ಬಡವರಿಗೆ ಹಚ್ತಕ್ಕಂಥ ಒಂದು ವಸತಿಗೆ ಭ್ರಷ್ಟಾಚಾರ ನಡೆದು ಅದನ್ನು ಸಂಪೂರ್ಣವಾಗಿ ಜೆ ಡಿ ಎಸ್ ರಾಜ್ಯ ಘಟಕ ಖಂಡಿಸುತ್ತಾ ಇವತ್ತು ಇಡೀ ಆ, ನಮ್ಮ ಜಾತ್ಯತೀತ ಜನತಾದಳದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ದೇವೇಗೌಡರ ಒಂದು ಆದೇಶದ ಮೇರೆಗೆ ಹಾಗೂ ಜನತಾದಳದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿಯವರ ಆದೇಶದ ಮೇರೆಗೆ ಇಡೀ ರಾಜ್ಯದಾದ್ಯಂತ ಇವತ್ತು ನಾವು ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡೋ ಮೂಲಕ ವಸತಿ ಸಚಿವರನ್ನು ರಾಜೀನಾಮೆ ಇವತ್ತು ಕೊಡಬೇಕು ಅಂತ ತಿಳ್ಕೊಂಡು ಈ ಮೂಲಕ ಜಾತ್ಯತೀತ ಜನತಾದಳದ ನಮ್ಮೆಲ್ಲ ಜಿಲ್ಲಾ ಘಟಕದ ನಾಯಕರು ಒತ್ತಾಯ ಮಾಡ್ತೇವೆ, ಆಗ್ರಹ ಕೂಡ ಮಾಡ್ತೇವೆ.
ನೀವು ಮಾಡಿದ್ರೆ ಜೇಕ್ ಜೇಕ್ ಎಲ್ಲಿ ತನಕ ಗರೆ ಜೇಕ್ ಅದಕ್ಕೆ ಹಂಗೆ ಸ್ವಲ್ಪ ಕಡಿಮೆ ಇರ್ತದೆ.
ಹೆಸರು?
B D Patil, Indi taluka J D S ಅಧ್ಯಕ್ಷ.